ಅಮೆರಿಕದ ಬೇ ಏರಿಯಾದ ಕುಪರ್ಟಿನೋದಲ್ಲಿರುವ ಡಿ ಎಂಜಾ ಕಾಲೇಜಿನ ಸಭಾಂಗಣದಲ್ಲಿ ನಡೆದ ರಂಗಮೇರಿಕಾ ತಂಡದ ಸೂಪರ್ ಸಂಸಾರ ನಾಟಕ ಪ್ರದರ್ಶನ ಪ್ರೇಕ್ಷಕರ ಮನಸೂರೆಗೊಂಡು ಯಶಸ್ವಿಯಾಯಿತು.
ಸೂಪರ್ ಸಂಸಾರ ನಾಟಕವು ಕರ್ನಾಟಕದ ಹುಬ್ಬಳ್ಳಿಯವರಾದ ಖ್ಯಾತ ರಂಗಭೂಮಿ ನಿರ್ದೇಶಕ ನಟ ಯಶವಂತ್ ಸರ್ದೇಶ್ ಪಾಂಡೆ ನೇತೃತ್ವದಲ್ಲಿ ಅಪೂರ್ವ ಯಶಸ್ಸು ಕಂಡಿತು. ಅವರ ಜೊತೆ ನಟಿಸಿದವರು ಅಮೆರಿಕಾದ ಆತಿಥೇಯ ಸಂಸ್ಥೆಗಳು ಸೇರಿ ಯಶವಂತ್ ಸರ್ದೇಶ್ ಪಾಂಡೆ ಹಾಗೂ ಸಂಗಡಿಗರನ್ನು ಸನ್ಮಾನಿಸಿ ಸಂಭ್ರಮಿಸಿದ್ದ ದೃಶ್ಯಾವಳಿಗಳು ಇಲ್ಲಿವೆ.
ನಿಂದರಿ, ಈ ಲಗ್ನ ಮಾಡೋ ಮನಸ್ಸಿಲ್ಲ ನಮ್ಗೆ.
ನೀವ್ ಯಾರ್ರಿ ಈ ಲಗ್ನ ಮಾಡೋ ಮನಸ್ಸಿಲ್ಲ ಅಂತ ಹೇಳೋರು? ನಮಗೂ ಈ ಲಗ್ನ ಮಾಡೋ ಮನಸ್ಸಿಲ್ಲ. ಇಷ್ಟೆಲ್ಲ ಆದ್ಮೇಲೆ, ಇಷ್ಟೆಲ್ಲ ಮಾತಾಡಿದ್ಮೇಲೆ, ಇಷ್ಟೆಲ್ಲ ತಿಳಿದ್ಮೇಲೆ ಚುಪ್ ಚಾಪ್ ಈ ಡಿ ಎನ್ ಕಾಲೇಜ್ ಥಿಯೇಟರ್ನ ಹೆಂಗ್ ಲಗ್ನ ಮಾಡ್ತೀವಿ ನಾವು? ಜೋರ್ದಾರ್ ಬಾಜಾ ಭಜಂತ್ರಿ ತಂದು ಧೂಮ್
ಈ ವಿಚಾರವಾಗಿ ಯಶವಂತ್ ಸರ್ದೇಶ್ ಪಾಂಡೆ ಅವರು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿ, ಅಮೆರಿಕಾದಲ್ಲಿ ನಾಟಕಕ್ಕೆ ಬೇಕಾಗಿದ್ದ ಏಳು ಕಲಾವಿದರು ಹನ್ನೊಂದು ಮಂದಿ ತಯಾರಿದ್ದರು. ನಲವತ್ತೈದು ದಿನ ದಿನಕ್ಕೆ ಎರಡೂವರೆ ತಾಸು ತಾಲೀಮಿಗೆ ಸಿಗಲೇಬೇಕು ಎಂಬ ನನ್ನ ಷರತ್ತಿಗೆ ಒಪ್ಪಿದ ವಾಣಿಗಿರಿ ದಂಪತಿಗಳು ಮೊದಲ ನನ್ನಿಂದ ಸ್ಕ್ರಿಪ್ಟ್ ತರಿಸಿಕೊಂಡರು. ಆಮ್ಯಾಲೆ ನನ್ನ ಕರೆಯಿಸಿಕೊಂಡರು. ಪಾತ್ರ ಹಂಚಿಕೆಯಾಗಿ ತಾಲೀಮು ಶುರುವಾಯಿತು. ಯಾಕೋ ಜೆಟ್ ಲ್ಯಾಗ್ ಕಾಡಲಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಇಪ್ಪತ್ತೆಂಟರಿಂದ ಆರಂಭವಾದ ತಯಾರಿ ಯಶಸ್ವಿಯಾಗಿ ಸಾಕಾರಗೊಂಡದ್ದು ಏಪ್ರಿಲ್ ಏಳರ ಭಾನುವಾರದಂದು ಪ್ರದರ್ಶನಗೊಂಡಿತು ಎಂದರು.
ನಾಪಾ ವೈನರೀಸ್ ಒಳಗೆ ಲಗ್ನ ಮಾಡ್ತೀವಿ. ನೀವೆಲ್ಲ ಬರ್ಬೇಕು.
Sound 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 light light sound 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 sound.
ಅಮೆರಿಕಾದ ಬೇ ಏರಿಯಾದ ಕುಪರ್ಟಿನೋದಲ್ಲಿರುವ ಡಿ ಏಂಜಾ ಕಾಲೇಜಿನ ಸಭಾಂಗಣದಲ್ಲಿ ನಾಲ್ಕುನೂರಕ್ಕೂ ಹೆಚ್ಚು ಕನ್ನಡಿಗರು ಮನಸ್ಸೋ ಇಚ್ಛೆ ನಕ್ಕು ಚಪ್ಪಾಳೆ ತಟ್ಟಿ ಕಲಾವಿದರನ್ನ, ತಂತ್ರಜ್ಞರನ್ನ ಮತ್ತ ಸಹಕರಿಸಿದ ರಂಗಮೇರಿಕಾ ಬಳಗದ ಪ್ರತಿಯೊಬ್ಬರನ್ನು ಹರಸಿದ್ದು ವಿಶೇಷವಾಗಿತ್ತು.
ಹಾ, ಗ್ರೂಪ್ ಫೋಟೋ ತೆಗೀರಿ. ಬರ್ರಿ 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 ಬರ್ರಿ.
Nudisiri news desk, Honnavara.